ಹಣಕಾಸು ವಿಚಾರದಲ್ಲೇ ಸರ್, ಆಸ್ತಿ ಎಲ್ಲ ಕಳೆದು ಕೈ ಸೇರ್ಕೊಂಡಿದ್ದೆ. ಹಣಕಾಸದಲ್ಲೂ ಅಷ್ಟೇನೆ, ಕೆಲಸದೂ ಅಷ್ಟೇನೆ. ಕೆಲಸ ಆಗಲ್ಲ ನಮ್ಮ ಮನೆಗೆ, ಗೌರ್ಮೆಂಟ್ ಎಂಪ್ಲಾಯ್ ಇಲ್ಲ ಅಂದ್ರು ಅದೂ ಅಷ್ಟೇನೆ ಸರ್. ನಮ್ಗೆ ಗೌರ್ಮೆಂಟ್ ಕೆಲಸ ಆಗ್ಲಿ, ಒಂದು ಹೆಣ್ಮಗು ಆಗ್ಲಿ, ಆಸ್ತಿ ವಿಚಾರದಲ್ಲಾಗ್ಲಿ, ಇವತ್ತು ನನ್ನ ಗಂಡನ ಉಸಿರು ಉಳಿಸ್ಕೊಟ್ಟದ್ದು ನಮ್ಮ ಕೆಂಕೇರಮ್ಮ ಶಕ್ತಿ ದೇವತೆ.
ಏನೇ ಕಾಯಿಲೆ ಇದ್ರೂನು ಕೆಂಕೇರವ್ವನ ಹತ್ರ ಬಂದು ನಾವು ಕೈ ಮುಕ್ಕೊಂಡು ಹೋದ್ರೆ ಯಾವುದೇ ಎಂಥದೇ ಕಾಯಿಲೆ ಬಂದಿರ್ಲಿ, ಒಂದು ಕಾಲರ ಬಂದಿರ್ಲಿ, ಒಂದು ಜ್ವರ, ಒಂದು ಕೆಮ್ಮು ಏನೇ ಬಂದಿರ್ಲಿ, ಕೆಂಕೇರವ್ವನ್ ಕೇಳ್ಕೊಂಡ್ರೆ ನಮ್ಗೆ ಒಳ್ಳೇದ್ ಮಾಡ್ಕೊಡ್ತಾಳೆ.
ಈ ಕೆಂಕೆರವು ನಂಬಿರುದ್ರಿಂದ ಈ ಜನ ಏನ್ ಸುಳ್ಳು ತಟ್ಬಟ ಏನು ಆಡೋದಿಲ್ಲ. ಇಲ್ಲಿ ಏನಿದ್ರು ಸತ್ಯವಾದ ಮಾತು. ನಮ್ ಮೂವತ್ತು ವರ್ಷದಿಂದ ಮನೆ ಇರ್ಲಿಲ್ಲ. ಇಲ್ಲಿ ಬಂದ್ ಕೈ ಮುಕ್ಕೊಂಡು ಅವ್ವ ನನ್ಗೊಂದ್ ಸ್ವಂತ ಮನೆ ಇಲ್ಲ, ಹಣಕಾಸಿಲ್ಲ, ನಮ್ಗ್ ತಕೊಳ್ಳೋ ಶಕ್ತಿ ಇಲ್ಲ ಅಂದೋದ್ಕೆ ನಮ್ಮ ಅತ್ತೆಯವರೇ ಕರೆದು ನಮ್ಗ್ ಮನೆ ಕೊಡುವಂತೆ ಈ ಸ ಕೆಂಕೆರವ್ವ ನಮ್ಗ್ ಆಶೀರ್ವಾದ ಮಾಡಿದ್ರು.
ಕಾಲ್ ನೋವೆಲ್ಲ ಜಾಸ್ತಿ ಆಗ್ಬಿಟ್ಟಿತ್ತು.
ಹಾ.
ಬಂದು ಕೈ ಮುಕ್ಕೊಂಡು ಹೋದೆ, ನಮ್ಮೂರ್ ದೇವತೆ ತಾನೇ ಅಂತ.
ಹ್ಮ್ ಹ್ಮ್.
ನನ್ಗೆಲ್ಲ ವಾಸಿ ಆಗೈತೆ. ಇನ್ನು ಆಸೆ ಇದಕ್ಕೆ ಆ, ರಜಕ್ಕೆ ಹುಡುಗರು ಸೊಸೆದಿರ್ ಕರ್ಕ ಬಂದು ಪೂಜೆ ಮಾಡಿಸುವ ಅನ್ಬಿಟ್ಟು ಈಗ ಬಂದು ಕೈ ಮುಕ್ಕೊಂಡು ಹೋಗ್ತಿದ್ವಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ Shivakumara. R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಕನಕಪುರಕ್ಕೆ ಅಧಿದೇವತೆಯಾದಂತಹ ಕೆಂಕೇರಮ್ಮನ ದೇವಸ್ಥಾನಕ್ಕೆ ಕರ್ಕೋಗ್ತಾ ಇದ್ದೀನಿ. ಈ ದೇವಸ್ಥಾನದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಈ ತಾಯಿಯ ದರ್ಶನ ಪಡೆದವರೆಲ್ಲ ಉನ್ನತ ಸ್ಥಾನವನ್ನ ಯಾವ ರೀತಿ ಪಡೀತಾರೆ ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ಹಾಗೆ ಈ ತಾಯಿ ಇಲ್ಲಿ ಯಾವ ರೀತಿ ಉದ್ಭವ ಆದ್ಲು ಅನ್ನೋದು ಕೂಡ ತಿಳ್ಕೊಳ್ಳೋಣ. ಬನ್ನಿ, ಈಗ ಆ ದೇವಸ್ಥಾನಕ್ಕೆ ಹೋಗೋಣ. ದೇವಸ್ಥಾನಕ್ಕೆ ಹೋಗೋ ಮುಂಚೆ ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಫ್ರೆಂಡ್ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಬನ್ನಿ ಈಗ ದೇವಸ್ಥಾನ ಹತ್ರ ಹೋಗೋಣ. ಅಮ್ಮ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ನಮ್ಮ ಹೆಸರು ವಿಜಯ ಶ್ರೀನಿವಾಸ್ ಅಂತ.
ಈ ದೇವಸ್ಥಾನದ ದೇವಿ ಬಗ್ಗೆ ನಿಮ್ಗೇನು ಗೊತ್ತು? ಇಲ್ಲಿ ಬಂದು ನಿಮ್ಗೆ ಏನು ಒಳ್ಳೇದಾಗಿದೆ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ಸರ್, ಈ ಅಮ್ಮನ ಬಗ್ಗೆ ಹೇಳಕ್ಕೆ ಸಾವಿರಾರು ಕೋಟ್ಯಾಂತ ಇದ್ದಾವೆ, ಆದ್ರೆ ನಮ್ಗೆ ಗೊತ್ತಿರೋಷ್ಟು ಮಾತ್ರ ಹೇಳ್ತೀವಿ.
ಹ್ಮ್.
ನಾವು ಹುಟ್ಟ ಬೆಳೆಯ ನನಗೆ ಇನ್ನೂ ನನಗೆ ಹನ್ನೊಂದು ವರ್ಷದಿಂದನೂ ಈ ಅಮ್ಮನ್ನ ನಾವು ಪೂಜೆ ಮಾಡ್ತಾ ಬಂದಿದ್ದು. ನಮಗ್ ಬುದ್ಧಿ ಬಂದಾಗಿಂದನೂ ಈ ತಾಯಿನ ನಂಬಿ ನಾವು ಅವತ್ತಿಂದ ಇವತ್ತವರೆಗೂ ನಮ್ಮ ಅಜ್ಜಿ, ನಮ್ಮ ತಾತ ಎಲ್ಲ ಇಲ್ಲೇ ಹುಟ್ಟಿ ಬೆಳೆದದ್ದು.
ಹಾ.
ನಾವ್ ಇಲ್ಲಿ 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 ಗ್ರಾಮಸ್ಥರೇ.
ಹ್ಮ್.
ನಾವಿಲ್ಲಿ ಹಲಸುಮಾರು ದೊಡ್ಡಿಂದ ಇಲ್ಲೇ ಗ್ರಾಮಸ್ಥರೇ. ಈ ಅಮ್ಮನ್ನ ಹೇಳ್ಕೋಬೇಕು ಅಂದ್ರೆ ಹೇಳಕ್ಕೆ ಮಾತ್ ಬರಲ್ಲ.
ಹ್ಮ್.
ಚಿಕ್ಕ ಹುಡುಗಿಯಿಂದನೂ ಅವಾಗ ಚಿಕ್ಕ ಗರ್ಭದ ಗುಡಿ ಇತ್ತು, ಅವಾಗ ಚಿಕ್ಕ ದೇವಸ್ಥಾನ.
ಹ್ಮ್.
ಅವಾಗ ನಾವು ಅವಾಗ ತುಂಬಾ ನಮ್ಗೆ ಹಣದ ಅವಶ್ಯಕತೆ ಅಲ್ವಾ, ಅವಾಗ ನಾವು ಒಂದ್ ರೂಪಾಯಿ ಕರ್ಪೂರ ತಗೊಬಂದು ಸ್ಕೂಲ್ಗೆ ಹೋಗೋಗಿಂದನೂ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋದು, ಬಂದು ಇಲ್ಲಿ ಓದೋದು, ಕುತ್ಕೊಳ್ಳೋದು, ಎಲ್ಲ ಮಾಡೋದು.
ಹ್ಮ್ ಹ್ಮ್. ಹ್ಮ್.
ಆ ಅಮ್ಮ ಫುಲ್ ಪವರ್ ಮಾತ್ರ.
ಹ್ಮ್.
ಭಕ್ತಿಯಿಂದ ಯಾರು ಅಮ್ಮನ್ನ ನಂಬಿ ಪೂಜಿಸ್ತಾರೋ ಯಾವತ್ತೂ ಈ ಅಮ್ಮ ಕೈ ಬಿಡಲ್ಲ.
ಹ್ಮ್. ಹ್ಮ್. ಹಾ.
ನಾವು ಅವತ್ತಿಂದ ಇವತ್ತವರೆಗೂ ನಮ್ಮ ಗ್ರಾಮಸ್ಥರು ಎಲ್ರೂ ಸೇರಿ ಈ ಅಮ್ಮಂಗೆ ಅದ್ದೂರಿಯಾಗಿ ಹಬ್ಬ ಮಾಡ್ತೀವಿ, ಕೊಂಡ ಮಾಡ್ತೀವಿ, ಚಂಡಿ ಹೋಮ ಮಾಡ್ತೀವಿ.
ಹ್ಮ್. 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 ಹ್ಮ್.
ಎಲ್ರು ನಾವೆಲ್ರೂ ಒಗ್ಗಟ್ಟಾಗಿ ಸೇರ್ತೀವಿ.
ಹ್ಮ್.
ಏಳ್ ಸಾವಿರ ಎಂಟು ಸಾವಿರ ಜನ ಬಂದು ಭಕ್ತಾದಿಗಳು ಅನ್ನಪ್ರಸಾದ ಉಂಟು ಅವತ್ತು ಚಂಡಿ ಹೋಮ ನವೆಂಬರಲ್ಲಿ.
ಹ್ಮ್.
ಆಮೇಲೆ ಮಾರ್ಚ್ ಯುಗಾದಿ ಹಬ್ಬ ಆದ್ಮೇಲೆ ಕೊಂಡ ಮಾಡ್ತೀವಿ, ಅದ್ದೂರಿಯಾಗಿ ಮಾಡ್ತೀವಿ. ಇಡೀ ನಮ್ಮ ಹೇಳ್ಕೋಬೇಕು ಅಂದ್ರೆ ಅಷ್ಟು ಜನ ಸೇರ್ತಾರೆ. ನಮ್ಮ ಗ್ರಾಮಸ್ಥರು ನಮ್ಮ ಕೆಂಕೆರಮ್ಮ ಇದಕ್ಕೆ ಒಂದು ಟ್ರಸ್ಟ್ ಅಂತ ಮಾಡ್ಕೊಂಡವ್ರೆ, ಕೆಂಕೆರಮ್ಮ ಬಾಂಧವ್ಯ ಬಳಗರ ಗೆಳಗ ಅಂತ, ಅವರೆಲ್ಲರೂ ಸೇರ್ತಾರೆ. ನಾವು ಇವಾಗ ಮಹಿಳಾ ಕೆಂಕೇರಮ್ಮ ಸ್ನೇಹಿಜಿ ಮಹಿಳಾ ಬಳಗ ಅಂತ ಮಾಡ್ಕೊಂಡಿದೀವಿ. ನಾವು ನಮ್ ಕೈಲಾದಷ್ಟು ಅಮ್ಮನ್ಗೆ ಬಂದು ಸೇವೆ ಮಾಡ್ಬೇಕು ಅನ್ಕೊಂಡಿದೀವಿ. ನಮ್ಮ ಗ್ರಾಮಸ್ಥರೆಲ್ಲ ಸೇರ್ಕೋತೀವಿ. ಎಲ್ರು ಒಗ್ಗಟ್ಟಾಗಿ ಒಮ್ಮತದಿಂದ ತಾಯಿ ಸೇವೆ ಮಾಡ್ಕೊಂಡು ಹೋಗ್ತಾ ಇದೀವಿ. ಇದ್ರಲ್ಲಿ ಏನಪ್ಪಾ ಅನುಭವ ನಿಮ್ಗೆ ಏನು ಅಂತ ನೀವು ಕೇಳ್ಬೋದು. ನಮ್ಗೆ ಏನ್ ಅನುಭವ ಅಂತ ಅಂತಂದ್ರೆ, ಮೊನ್ನೆ ನಮ್ಮ ಮನೆಯವ್ರಿಗೆ ಇದ್ದಕ್ಕಿದ್ದಂಗೆ ಮಾರ್ಚ್ ಮೂರನೇ ತಾರೀಕು ಊಟ ಮಾಡ್ಬಿಟ್ಟು ಸಂಜೆ ಬಾಗ್ಲಲ್ಲಿ ಕೂತಿದ್ರು.
ನಿಮ್ಮ ಮನೆಯವರು?
ನಮ್ಮ ಯಜಮಾನ್ರು, B M T C driver. ಕೂತಿದಾಗ ಏನ್ ಮಾಡಿದ್ರು, ಸಡನ್ ಆಗಿ ಬಿದೋಗ್ಬಿಟ್ರು. ಎದೆ ನೋವು ಎದೆ ನೋವು ಅಂತಿದ್ರು. ಅವರು ನಾವು ನಮ್ಮ ಮನೆ ಫ್ಯಾಮಿಲಿ ಇಡೀ ನಮ್ಮ ಕುಟುಂಬ ಎಲ್ಲ ನಾವ್ ಯಾರೇ ಇಲ್ಲಿ ಗ್ರಾಮಸ್ಥರಲ್ಲ ಈ ಅಮ್ಮನ್ನೇ ಫಸ್ಟ್ ಹೇಳೋದು. ನಾವೆಲ್ಲಿ ಯಾವ್ದೇ ದೇವ್ರಿಗೋರು ಕೆಂಕೇರಮ್ಮ ತಾಯಿ ಕಣಪ್ಪ ಕೆಂಕೇರಮ್ಮ, ನಮ್ಮ ಮನೆಯವ್ರ ಬಸ್ ಮೇಲೂ ಕೂಡ ಕೆಂಕೇರಮ್ಮ ತಾಯಿ ಕೃಪೆ ಅಂತ ಹಾಕ್ಸ್ಕೊಳ್ಳೋದು. ಸರಿ ಅಂದ್ಬಿಟ್ಟು ನಾವು ಕೂತಿದ್ವಿ. ಕೂತಿದಾಗ ನಮ್ಮ ಮನೆಯವ್ರು ಬಿದ್ದೋಗ್ಬಿಟ್ರು. ಬಿದ್ದೋದಾಗ ಯಾಕೆ ಹಿಂಗಾಯ್ತು ಅಂತ ಅಂದ್ಮೇಲೆ ಬೆವ್ರ್ತಾ ಇದ್ರು. ಮೊದ್ಲು ಎರಡ್ ಸಾವಿರದ ಹದಿನೆಂಟರಲ್ಲಿ ಮೈನರ್ ಹಾರ್ಟ್ ಅಟ್ಯಾಕ್ ಅಂತ ಆಗಿತ್ತು. ಅದು ಬಸ್ಸಲ್ಲಿ ದೊಡ್ಡ ಕಾಲ್ಸಂದ್ರದಲ್ಲಿ. ಆವಾಗ ಜಯದೇವದಲ್ಲಿ ತೋರಿಸ್ಕೊಂಡು ಬರ್ತಾ ಇದ್ವಿ, ಟ್ರೀಟ್ಮೆಂಟ್ ತಗೋತಾ ಇದ್ರು. ಏನಿಲ್ಲ, ಎಲ್ಲ ನಾರ್ಮಲ್ ಬಂತಮ್ಮ, ಚೆನ್ನಾಗಿ ಟ್ರೀಟ್ಮೆಂಟ್ ಇತ್ತು. ಈ ಈ ವರ್ಷ ಮಾರ್ಚ್ ಮೂರನೇ ತಾರೀಕು ಬಾಗ್ಲಲ್ಲಿ ಕೂತ್ಕೊಂಡಿದ್ರು. ನಾವು ಎಲ್ಲ ದೇವ್ರಿಗೆ ಹೋಗಿ ಬಂದು ಕೂತ್ಕೊಂಡ್ವಿ ಭಾನುವಾರ. ಅವಾಗ ಬಿದ್ದೋಗ್ಬಿಟ್ರು. ಏನಕ್ಕಪ್ಪ ಹಿಂಗಾಗೋಯ್ತು, ಅಕ್ಕಪಕ್ಕ ಅವರೆಲ್ಲ ಬಂದ್ರು. ಸಿನ್ನು ಶ್ರೀನಿವಾಸ್ ಅಂತ, ಶ್ರೀನಿವಾಸ್ ಏನಾಯ್ತು ಏನಾಯ್ತು, ಏನು ಆಗ್ಲಿಲ್ಲ ಏನು ಆಗ್ಲಿಲ್ಲ ಅಂತ ಅವ್ರಿಗೆ ಜ್ಞಾನನೇ ಇಲ್ಲ. ಸರಿ ಅಂದ್ಬಿಟ್ಟು ಇಮಿಡಿಯೇಟ್ಲಿ ನಾವೇನ್ ಮಾಡಿ ಲೈಫ್ ಕೇರ್ ಹಾಸ್ಪಿಟ್ಲ್ ಕರ್ಕೊಂಡು ತೊಂಬತ್ತು ಪರ್ಸೆಂಟ್ ಉಳಿಯಲ್ಲಮ್ಮ, ತೊಂಬತ್ತು ಪರ್ಸೆಂಟ್ ನಿಮ್ಮ ಮನೆಯವ್ರು ಉಳಿಯಲ್ಲ, ಹಾರ್ಟ್ ಅಟ್ಯಾಕ್ ಆಗೋಗಿದೆ, ಗ್ಯಾರಂಟಿನೇ ಇಲ್ಲ, ದಯವಿಟ್ಟು ಇದು ಜಯದೇವ್ ತೊಗೊಂಡೋಗಿದ್ರು. ತೊಗೊಂಡೋಗಿ ಜಯದೇವದಲ್ಲೂ ಅದೇ ಟೈಮ್ ಹೇಳಿದ್ರು, ಸೈನ್ ಹಾಕ್ಬಿಡಿ ಅಮ್ಮ, ನಿಮ್ಮ ಮನೆಯವರಂತೂ ಉಳಿಯೋದ್ ಕಾರಣ. ನಾನಂದೆ ನಿಮ್ಗೆ ಗೊತ್ತು, ಅವರಂದ್ರು ಡಾಕ್ಟರ್ ಹೇಳಿದ್ರು ದೇವರೇ ಕಾಪಾಡ್ಬೇಕಂತ ಹೇಳಿದ್ರು. ಅವಾಗ ನಾನಂದೆ, ನಾನು ನಂಬಿರೋ ತಾಯಿ ಕೆಂಕೇರಮ್ಮ ಯಾವತ್ತೂ ಕೈ ಬಿಡಲ್ಲ, ನಾವ್ ಇವತ್ತವರೆಗೂ ಆ ಅಮ್ಮನೇ ನಾನು ನಂಬ್ಕೊಂಬಂದಿರೋದು, ಆ ಅಮ್ಮ ಯಾವತ್ತೂ ನಮ್ಮನ್ ಕೈ ಬಿಡಲ್ಲ. ಸೈನ್ ಹಾಕಿದ ಹಾಕ್ತೀನಿ ಸರ್, ನನ್ ಗಂಡನ್ ನಾವೇನು ಆಗಲ್ಲ, ಆ ಅಮ್ಮನೇ ಇವತ್ತು ನನ್ ಗಂಡನ್ ಕಾಪಾಡ್ಬೇಕು ಅಂತ ಅನ್ಕೊಂಡು, ಹಾಕಮ್ಮ ನೀವು ಅದೃಷ್ಟ ಇದ್ರೆ ನಿಮ್ಮ ಮನೆಯವ್ರು ಬದುಕ್ಲಿ, ಇಲ್ಲ ಅಂದ್ರೆ ಇಲ್ಲ ಅಮ್ಮ ಸೈನ್ ಮಾಡ್ಬಿಡಿ ಅಂತ. ಹನ್ನೊಂದು ಗಂಟೆವರೆಗೂ ಟೈಮ್ ಕೊಡ್ತೀವಮ್ಮ ಅಂದ್ರು. ನೈಟ್ ಎಂಟು ಗಂಟೆಗೆ ಏಳು ಗಂಟೆಗೆ ಹೋಗಿದ್ಕೆ. ಸರಿ ಸರ್, ನಮ್ಮ ಮನೆಯವ್ರು ಚೆನ್ನಾಗೇ ಆಗ್ತಾರೆ, ಆ ಅಮ್ಮ ಅವಳೇ ಸರ್, ನಾನು ಒಪ್ಪನಾಗೆ ಹೇಳ್ದೆ ಸರ್. ಸರಿ, ಕರೆಕ್ಟಾಗಿ ಹನ್ನೊಂದು ಗಂಟೆಗೆ ನನ್ನ ಗಂಡ ಎದ್ದು ಕೂತ್ಕೊಂಡ್ರು ಸರ್. ಇವತ್ತು ಡ್ಯೂಟಿ ಮಾಡ್ತಾವ್ರೆ, ಡ್ರೈವಿಂಗ್ ಕೊಟ್ಟಿಲ್ಲ, ಬಟ್ ಅದು ನಮ್ಮ ಡಿಪಾರ್ಟ್ಮೆಂಟ್ ಇಂದ ಲೈಟ್ ಕೆಲಸ ಕೊಟ್ಟವ್ರೆ, ಕೆಲ್ಸಕ್ಕೆ ಹೋಗ್ತಾವ್ರೆ ಬರ್ತಾವ್ರೆ, ನಾವು ಹೋಗ್ತಾ ಇದೀವಿ ಬರ್ತಾ ಇದೀವಿ, ಬಟ್ ಜೀವ ಉಳಿತು, ಚೆನ್ನಾಗವ್ರೆ. ಬಟ್ ಆದ್ರೆ ಮೊನ್ನೆ ಇನ್ನೊಂದ್ಸಾರಿ ಕಾರಲ್ಲಿ ಹೋಗ್ಬೇಕಾದ್ರೂ ಅಷ್ಟೇನೆ, ಅವ್ರು ಅಷ್ಟೇನೆ, ಇನ್ನು ಹತ್ತೇ ನಿಮಿಷ ಫೋನ್ ಮಾಡಿದ್ದು, ಬಂದ್ಬಿಡ್ತಾ ಇದೀವಿ, ಇಲ್ಲಿ ಮಾಗಡಿ ದೇವಸ್ಥಾನಕ್ಕೆ ಹೋಗಿದ್ದೆ ಬರ್ತಾ ಇದೀನಿ, ಎಲ್ಲಿದೆ, ಎಲ್ಲ ಕೆಂಕೆರಮ್ಮ ದೇವಸ್ಥಾನ, ವಾರ ವಾರ ನಾವ್ ಇಲ್ಲಿ ಯಾವಾಗ ಕೂರ್ತೀವಿ, ಸಂಜೆ ಆದ್ಮೇಲೆ ಕೂರ್ತೀವಿ, ಅಮ್ಮನ್ ಇಲ್ಲಿ ಭಕ್ತಿ ಗೀತೆ ಎಲ್ಲಾ ಬರ್ತಾ ಇರ್ತಾರೆ, ಪೂಜೆ ಯಾವಾಗ ಇಟ್ಕೊಳ್ಳೋದು, ಅಭಿಷೇಕ ಯಾವಾಗ ಮಾಡೋದು ಎಲ್ಲಾರು ಕೇಳ್ತಾ ಇರ್ತಾರೆ. ನಾವು ಯಾರಿಗೆ ಹೇಳಿದ್ರು ನಮ್ ತಾಯಿ ಕೆಂಕೆರಮ್ಮನ ದೇವಸ್ಥಾನಕ್ಕೆ ಬನ್ನಿ, ನಮ್ಮ ಅಮ್ಮ ಒಳ್ಳೇದ್ ಮಾಡ್ತಾಳೆ, ಯಾವತ್ತೂ ಕೈ ಬಿಡಲ್ಲ ಅಂತ ಸರಿ ಅಂತ ಅನ್ಬಿಟ್ಟಿದೆ. ಇನ್ನು ಹತ್ತು ನಿಮಿಷ ಕೆಂಕೆರಮ್ಮನ ದೇವಸ್ಥಾನ ತಾವ್ ಇರು, ನಾ ಬರ್ತೀನಿ ಅಂತ. ಸರಿ ಇನ್ನೊಂದ್ಸರಿ ಅಯ್ಯೋ ಬಿಡಪ್ಪ ಇನ್ನೇನ್ ಬರ್ತಾರಲ್ಲ ಮತ್ತೆ ಫೋನ್ ಮಾಡ್ದೆ.
ನಮ್ಮ ಮನೆಯವ್ರಿಗೆ ಚೆನ್ನಾಗಿ ಮಾತಾಡೋ ಹತ್ತು ನಿಮಿಷದಲ್ಲಿ ಇನ್ನೊಂದ್ಸರಿಗೆ ಅವ್ರಿಗೆ ಕೈ ಎಳ್ಕೊತಂದ್ ನನಗೆ ಗೊತ್ತೇ ಇಲ್ಲ.
ಹ್ಮ್
ಒಂದೇ ಸೆಕೆಂಡ್ ಅಲ್ಲಿ ನಾನು ಫೋನ್ ಮಾಡಿದೆ.
ಹ್ಮ್
ತಿರ್ಗಾ ಫೋನ್ ಮಾಡಿದ್ಮೇಲೆ ಮತ್ತೆ ಮನ್ಸು ಹೋಗ್ಲಿಲ್ಲ.
ಹ್ಮ್
ತಿರ್ಗಾ ಈ ಅಮ್ಮನೇ ಜ್ಞಾನ ಕೊಟ್ಟೇನೋ, ಯಮ್ಮ ಮಾಡು ಮಾಡು ಅಂದ್ರೇನೋ, ವಿತಿನ್ ಸೆಕೆಂಡ್ ಹತ್ತು ನಿಮಿಷದಲ್ಲಿ ಫೋನ್ ಮಾಡಿದೆ.
ಹ್ಮ್
ಅವ್ರು ಮಾಡಿ ಹತ್ತು ನಿಮಿಷಕ್ಕೆ ಮತ್ತೆ ಫೋನ್ ಮಾಡಿದೆ.
ಹ್ಮ್ ಹಾ
ಬಾಯೆಲ್ಲ ಕೊದ್ಲು ಕೈಯೆಲ್ಲ ಎಳ್ಕೊಂಡು ಹೋಗ್ತಾರೆ ಎಳ್ಕೊಂಡು.
ಹಾ ಹಾ
ಯಾರ್ ಪವಾಡ ಇದು? ನನಗ್ ಗೊತ್ತಿತ್ತಾ ಇಲ್ಲ ನಿಮಗ್ ಗೊತ್ತಿತ್ತಾ? ಯಾರಿಗ್ ಗೊತ್ತಿತ್ತು?
ಹ್ಮ್
ಇವನ್ ಹತ್ತು ನಿಮಿಷ ಮುಂದೆ ಕ್ಯಾಚ್ ಮಾಡಿದ್ರೆ ಎಲ್ಲಾರು ಸ್ಪಾಟ್ ಔಟ್ ಕಾರಲ್ಲಿ.
ಹಾ
ಫ್ಯಾಮಿಲಿನೇ ಹೋಗಿದ್ರು, ನಮ್ಮ ಅವ್ರ ಅಣ್ಣ ಅತ್ತಿಗೆ ಅವರೆಲ್ಲ ಹೋಗಿದ್ರು, ಇವ್ರು ಕೂತಿದ್ರು.
ಹ್ಮ್
ಇಮಿಡಿಯೇಟ್ಲಿ ಬ್ರೇಕ್ ಹಾಕಿ ಮಾಗಡಿ ತಾವು ಇಳಿಸಿ ಲಕ್ಷ್ಮೀಪುರ ತಾವು ಎಲ್ಲಾರು ಎಲ್ಲ ಸೇರ್ಕೊಂಡು ಅವ್ರು ಇಮಿಡಿಯೇಟ್ಲಿ ಹಾಸ್ಪಿಟ್ಲ್ ಕರ್ಕೊಂಡು ಬಂದ್ರು.
ಹ್ಮ್
ಅವತ್ತು ನನಗೆ ಈ ಅಮ್ಮ, ನಾನು ಯಾವ ಇವತ್ತು ಕೇಳ್ತೀನಿ ಸರ್, ಯಾರು ನಂಬ್ತಾರ ಬಿಡ್ತಾರೋ ಗೊತ್ತಿಲ್ಲ, ನಮ್ ಇಡೀ ನಮ್ ಕನಕಪುರ ತಾಲೂಕಲ್ಲಿ ನಮ್ ಕೆಂಕೇರಮ್ಮನಷ್ಟು
ಹ್ಮ್
ಆ ನಮ್ಮವ್ವನಷ್ಟು ಶಕ್ತಿ
ನಾವು ಎಲ್ಲಾ ದೇವ್ರು ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹ್ಮ್
ಇವಾಗ ನಮ್ ಗ್ರಾಮಸ್ಥರಲ್ಲಿ ಮರಸನವರಮ್ಮ ಇದೆ, ಕೆಂಕೇರಮ್ಮ ಇದೆ, ಕೊಲ್ಲಾಪುರದಮ್ಮ ಇದೆ, ಬಾನ್ಕುಮಾರಮ್ಮ ಇದೆ, ಎಲ್ಲಾ ದೇವ್ರು ಇದೆ, ನಾವಿಲ್ಲ ಅಂತ ಹೇಳ್ತಾ ಇಲ್ಲ. ನಾವು ನಾನ್ ನಂಬಿರೋ ದೇವ್ರು ಯಾವತ್ತೂ ನಮಗ್ ಕೈ ಬಿಡಲ್ಲ. ಬಟ್ ನಾವ್ ಇವತ್ತಿಗೂ ಹೇಳ್ತೀವಿ ನೋಡಿ, ನಮ್ ಕೆಂಕೇರಮ್ಮ ನಮ್ ಗ್ರಾಮಸ್ಥರು ಹಂಗೇ ಕಾಪಾಡೋಳು.
ಹ್ಮ್
ಇಡೀ ಕೊರೋನಾ ಟೈಮಲ್ಲಿ ಇಡೀ ನಮ್ ಕ ಅಲ್ಲಿ ಬಂತು ಕೊರೋನಾ, ಇಲ್ಲಿ ಬಂತು, ಇಲ್ಲಿ ಬಂತು, ಮಾಸ್ಕ್ ಹಾಕೊಳ್ಳಿ, ಇವು ಹತ್ರ ಬರ್ತಿರ್ಲಿಲ್ಲ, ಮಕ್ಳು ಸೇರ್ಸ್ತಿರ್ಲಿಲ್ಲ ಸರ್. ನಮ್ ಇಡೀ ನಮ್ಮೆರಡು ಬೀದಿ ಜನ ಯಾರು ಮಾಸ್ಕು ಹಾಕೊಳ್ಳಿಲ್ಲ, ಯಾರು ಇದಕ್ಕೂ ಹೋಗ್ಲಿಲ್ಲ, ಯಾರಿಗೂ ಕೋವಿಡ್ ಬರ್ಲಿಲ್ಲ ಸರ್.
ನಮ್ಗ ಕೊರೋನಾನು ನ್ಯಾಯ
ಅಂತ ಕೊರೋನಾ ಟೈಮಲ್ಲೂ ಮಾಸ್ಕ್ ಹಾಕ್ಲಿಲ್ಲ
ಅಂತ ನಾವು ಕೊರೋನಾ ಟೈಮಲ್ಲಿ ಲಾಕ್ ಡೌನ್ ಮಾಡಿ ಅದ್ ಮಾಡಿ ಇದ್ ಮಾಡಿ ಅನ್ನೋರು.
ಹಾ
ಒಂದು ನಮ್ಮ ಮನೆ ಎಲ್ರು ಒಂದ್ ಹತ್ತು ಜನ ಹದಿನೈದು ಜನ ಸೇರೋರು, ಅವರೇ ಬರೋರು, ನೀರ್ ಎತ್ಕೊಂಡ್ ಕುಡಿಯೋರು, ಯಾರು ಮಾಸ್ಕ್ ಹಾಕೋತಿರ್ಲಿಲ್ಲ.
ಹಾ ಹ್ಮ್
ಮಕ್ಳು ಇಡೀ ನಮ್ಮ ಏನಪ್ಪಾ ಅಂತಂದ್ರೆ, ನಾವ್ ಒಂಚೂರು ಶಿವಮ್ಮ ಅಂದ್ರೆ ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಎಲ್ಲಾರು ಒಂತಾವ್ ಸೇರ್ಕೋತೀವಿ.
ಹ್ಮ್ ಹ್ಮ್
ಯಾರಿಗೂ ಅಷ್ಟೇನೆ ಇಲ್ಲಿ ಕೊರೋನಾ ಬತ್ತು ಕೋವಿಡ್ ಬತ್ತು ಅಂತಾನು ಅಂದ್ಲಿಲ್ಲ.
ಹ್ಮ್
ಅವತ್ತು ಕೂಡ ನಮ್ಮ ಪೂಜಾರಪ್ಪನವ್ರು ನಮ್ ಕರ್ದ್ಬಿಟ್ಟು ದೇವಸ್ಥಾನಕ್ಕಮ್ಮ ದೀಪ ಬೆಳಗಕ್ಕೆ ಯಾರು ಎಣ್ಣೆ ತಂದ್ಕೊಡ್ತಾ ಇಲ್ಲ ಅಂದಾಗ, ಯಾಕಂಗಂತೀರಾ, ದೇವ್ರ ಪೂಜೆ ಮಾಡಿ, ಕೊರೋನಾ ಅಲ್ಲ ಅದು ಕೊರಮಾರಿ ಅಮ್ಮ, ಯಾವ ರೂಪದಲ್ಲೂ ಬಂದಿರೋದು ಆ ತಾಯಿ, ದೇವ್ರಿಗೆ ಪೂಜೆ ಮಾಡಿ ಅಂತ.
ಹ್ಮ್ ಹ್ಮ್
ಒಂದು ದಿನಕ್ಕೂ ಸರ್ ಅವ್ರ ಮಾಸ್ಕ್ ಹಾಕೊಳ್ಳಿ, ಇವ್ರ ಮಾಸ್ಕ್ ಹಾಕೊಳ್ಳಿ, ದೂರ ನಿಂತ್ಕೊಳ್ಳಿ ಅಂತ ನಾವ್ ಯಾರೂನು ಇದ್ ಮಾಡ್ದವ್ರಲ್ಲ.
ಹ್ಮ್
ಇವತ್ತಿಗೂ ಹೆಂಗಿದೀವಿ ಅವತ್ತಿಗೂ ಹಂಗೆ ಇದೀವಿ. ಸರಿ, ಅವಾಗ ನಮ್ ಗ್ರಾಮಸ್ಥ ಹೆಣ್ಮಕ್ಳೆಲ್ಲ ಸೇರಿ ತಾಯಿಗೆ ಎಣ್ಣೆ ತಂದು ಅಭಿಷೇಕ ಮಾಡಿ ಪೂಜೆ ಮಾಡಿ ಎಲ್ಲ ಮಾಡಿದ್ರು ಸರ್.
ಹ್ಮ್
ದೇವ್ರು ನಮ್ಮ ಹೇಳ್ಕೋಬೇಕು ಅಂದ್ರೆ ನಮ್ ಎಲ್ಲಾರ್ನು ಇವತ್ತು ಈ ಕ್ಷಣಕ್ಕೂ ನಾವು ಎಲ್ಲೇ ಹೋದ್ರು ಈ ಅಮ್ಮನ್ ನಂಬಿ ಕೈ ಮುಗಿದ ನಾವೆಲ್ಲೂ ಹೋಗಲ್ಲ ಸರ್. ನಾವ್ ಹಿಂದೆ ಆದ್ರೂ ಅಷ್ಟೇ, ಎಲ್ಲಿ ಈ ದೇವಸ್ಥಾನ ಹಿಂಭಾಗನೇ ಇದ್ರು ಸಹ ನಾವ್ ಈ ಅಮ್ಮನ್ಗೆ ತಾಯಿ ಮಕ್ಳಿಗೆ ಹೇಳ್ಬಿಟ್ಟು ಹೋದಂಗೆ ಹೇಳ್ಬಿಟ್ಟಿರ್ತೀವಿ, ಬಂದು ತಾಯಿ ನಂಬ್ಕೊಂಡು ಹೋಯ್ತಾ ಇದೀವಿ, ನೀವೇ ಕಾಪಾಡ್ಬೇಕು ಅಂತ.
ಹ್ಮ್ ಹ್ಮ್
ಯಾವ ತರ ಆಗ್ಲಿ ನಂಬಿರೋದು ಭಕ್ತಿಯಿಂದ ಮನ್ಸಾರೆ ಅಮ್ಮನ ಹತ್ರ ಬೇಡ್ಕೊಂಡ್ರೆ ಬೆಳಗ್ಗೆ ತಾನೆ, ಬೆಳಗ್ಗೆನೂ ಅಷ್ಟೇ ಸರ್, ನಾವ್ ಇವಾಗ ಅಭಿಷೇಕ ಮಾಡಿದ್ವು, ಮಹಾಮಂಗಳಾರತಿ ಎಲ್ಲ ಆಯ್ತು, ಬೆಳಗ್ಗೆನೂ ಪೂಜೆಗೆ ಬಂದಿದ್ವಿ, ಎಲ್ಲ ಆಯ್ತು, ಮುಗೀತು. ಬಟ್ ಅವ್ರು ಯಾರೋ ಪಾಪ ನಮ್ಮ ಗ್ರಾಮಸ್ಥರು ಬಂದು ಅವ್ರು ಕೇಳ್ಕೊತಾ ಇದ್ರು.
ಹ್ಮ್
ಆ ಯಮ್ಮ ಹೂವ ಬಿದ್ದಿರೋದ್ ನೋಡಿದ್ರೆ ಯಾವ ತರ ಅಂದ್ರೆ, ಇವಾಗ ಮೇಲೆ ಹಾಕಿದ್ರಲ್ಲ ಹಾರ, ಅದು ಇದು ಎಲ್ಲ ಸೇರಿ ಒಂದೇ ಸಾರಿ ಆ ಯಮ್ಮ ಹತ್ತಿದ್ಕೆ ಒಂದೇ ಸಾರಿ ಎಸ್ಬಿಟ್ವಿ ಅಮ್ಮ.
ಹ್ಮ್ ಹಾ
ಈ ಅಮ್ಮ ನಮ್ಗಿಲ್ಲಿ ಹೂವು ಕೊಟ್ರು ಫಲ ಹೂವು ಕೊಟ್ರು ಅಷ್ಟೇನೆ, ಯಮ ಕೊಡ್ದೇವ್ರು ಅಷ್ಟೇನೆ, ಯಮ ಏನು ಅಂತ ಮುಂದಿನ ಎಚ್ಚರಿಕೆ ಕೊಡ್ತಾರೆ.
ಹಾ.
ಆಗಲ್ವಾ ನಮ್ಗೆ ಗೊತ್ತಾಗ್ಬಿಡ್ತದೆ, ಆಗಲ್ಲ ಆಯ್ತದ್ರೆ ಆಯ್ತು ಸರ್. ಯಾವತ್ತೂ ಅಷ್ಟೇ ಸರ್, ನಮ್ ಕೆಂಕೇರಮ್ಮನ್ ನಂಬ್ದವ್ರಿಗೆ ಯಾವತ್ತೂ ಇದು ಮೋಸ ಆಗ್ಲಿಲ್ಲ.
ಹ್ಮ್
ಆ ಯಮ್ಮ ಜೊತೆಲೆ ಬಂದು ಕಾಯ್ತಾ ಇರ್ತಾರೆ.
ಎಲ್ಲಿಂದ ಬರ್ತಾರೆ, ಬೆಂಗಳೂರಿಂದ, ಅಲ್ಲಿಂದ ಇಲ್ಲಿಂದ ಎಲ್ಲ ಬರ್ತಾರೆ ನಮ್ ದೇವಸ್ಥಾನಕ್ಕೆ.
ಒಂದು ನಮ್ಗೆ ಈ ಅಮ್ಮ ಮಂಡ್ಯದಿಂದ ಆಚೆ ಅವ್ರಿಗೆ ಈ ಕುಲದೇವತೆ ಅಂತ ಅವ್ರಿಗೆ ಗೊತ್ತಿರ್ಲಿವಂತ, ಅವ್ರು ಬೇಕಾದೆಲ್ಲ ದೇವ್ರು ಮಾಡಿದ್ರಂತೆ.
ಹ್ಮ್ ಹ್ಮ್
ಈ ಅಮ್ಮ ಅವ್ರಿಗೆ ಇಲ್ಲ ಅವ್ರೇ ಅಂತ ಗೊತ್ತೇ ಇರ್ಲಿಲ್ವಂತೆ. ಮೊನ್ನೆ ಒಂದ್ಸಾರಿ ನಾವು ದೇವಸ್ಥಾನಕ್ಕೆ ಬಂದಾಗ ಅಯ್ಯಪ್ಪ ಬಂದು ಗೋಳಾಡ್ತಿದ್ಲು, ನಮ್ಮಮ್ಮ ಇಲ್ಲಿದ್ಯಮ್ಮ ತಾಯಿ ಜಗನ್ಮಾತೆ, ನೀನ್ ಇಲ್ಲಿದ್ಯ ಅಂತ ನನ್ಗೆ ಗೊತ್ತಿಲ್ಲ ತಾಯಿ, ನಾವ್ ಇಡೀ ಇದೆಲ್ಲಾ ತಿರುಕ ಬಂದ್ವಳವ್ವ, ನೀನ್ ಇಲ್ಲಿದ್ಯಲ್ಲ ಮಹಾತಾಯಿ ಅಂತ ಅನ್ಬಿಟ್ಟು ಅವ್ರು ಹತ್ತಿ ಗೋಳಾಡ್ಕೊಂಡ್ ಬಂದು ಪೂಜೆ ಮಾಡ್ಕೊಂಡು ಹೋದ್ರು ಸರ್.
ಹ್ಮ್ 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 ಹ್ಮ್
ಏನಿಲ್ಲ, ನಾವು ಬರ್ತೀವಿ ಇಲ್ಲಿ ಬೇರೆ ದೇವಸ್ಥಾನ ಹಂಗ್ ಕೊಡಿ ಹಿಂಗ್ ಕೊಡಿ ಏನಿಲ್ಲ ಸರ್. ಅವ್ರ ಭಕ್ತಿ, ಅವ್ರ ಭಕ್ತಿಯಿಂದ ಇದು ಇಷ್ಟೇ ಹಾಕ್ಬೇಕು ಅವೆಲ್ಲ ಏನಿಲ್ಲ ಸರ್. ಇಲ್ಲಿ ಭಕ್ತಿಯಿಂದ ಬಂದು ಕೈ ಮುಕ್ಕೊಂಡು ಕಾಣಿಕೆ ಕೊಟ್ಕೊಂಡು ನಮ್ ಕೈಲಿ ಆದದ್ದು ಯಮಂಗ್ ಮಡ್ಲಕ್ಕಿನೋ ಏನೋ ನಮ್ ಕೈಲಿ ಇದೇ ಮಾಡ್ಬೇಕನ್ನೋದು ಏನಿಲ್ಲ ಸರ್.
ಹ್ಮ್ ಹ್ಮ್
ಎಲ್ಲ ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು, ನೀವು ಅದ್ ಮಾಡಿ ಇದ್ ಮಾಡಿ ಆ ತರದೆಲ್ಲ ಏನಿಲ್ಲ.
ಆಷಾಢ ಶುಕ್ರವಾರದಲ್ಲಿ ಆಷಾಢ ಶುಕ್ರವಾರದಲ್ಲಿ ಭಾರಿ ಜಾತ್ರೆ ಇದ್ದಂಗೆ ಇರ್ತದೆ. ಆಷಾಢ ಶುಕ್ರವಾರ ರಾವು ಕಾಲದ ದೀಪ, ಇಂಬೆಣ್ ದೀಪ ಹಚ್ತೀವಿ, ಜಾತ್ರೆ ಇದ್ದಂಗೆ ಇರ್ತದೆ, ಹೆಣ್ಮಕ್ಳ ಜಾತ್ರೆ.
ಹ್ಮ್ ಹ್ಮ್
ಅವಾಗ ಆಷಾಢ ಶುಕ್ರವಾರದಲ್ಲಿ ಹೆಣ್ಮಕ್ಳ ಜಾತ್ರೆ,
ಇಲ್ಲಿ ಹಾ.
ಇವಾಗೂ ಅಷ್ಟೇ ಸರ್, ಪ್ರ
ನಿಂಬೆಹಣ್ಣು ದೀಪ, ರಾವುಗಾಲ್ ದೀಪ ಹಚ್ತೀವಿ, ನಿಂಬೆಹಣ್ಣು ದೀಪ, ಹೆಣ್ಮಕ್ಳ ಜಾತ್ರೆ ಇದ್ದಂಗೆ ಇರ್ತದೆ. ಅಷ್ಟು ಸತ್ಯ ಅದೇ ನಮ್ಮ.
ಇವತ್ತು ಸರ್ ಪ್ರತಿ ಶುಕ್ರವಾರನ್ವೇ ಪ್ರತಿ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ಎಲ್ಲಾನು ಅಷ್ಟೇ ಸರ್.
ಹ್ಮ್
ಯಾರು ಅಷ್ಟೇ, ಇವತ್ತಂತೂ ಅವತ್ತು ಐವತ್ತು ಜನ ಬಂದವರು ಇವತ್ತು ಐದ್ ಸಾವಿರ ಜನ ಬರೋವರೆಗೂ ಅವ್ರೆ.
ಹ್ಮ್
ಈ ಅಮ್ಮನ ಬಗ್ಗೆ ಅವ್ರವ್ರಿಗೆ ಅನುಭವಗಳಾಗವೆ, ಇಲ್ಲ ಅಂತ ನಾವ್ ಹೇಳ್ತಾ ಇಲ್ಲ.
ಹ್ಮ್
ಅದು ನಾವು ಹೆಂಗೆ ನಾವು ಭಕ್ತಿಯಿಂದ ಆ ಅಮ್ಮನ್ನ ಬೇಡ್ಕೋತೀವಿ, ಆ ಅಮ್ಮ ಹಂಗೆ ಕಾಯ್ತಾಳೆ ಸರ್. ಇವತ್ತು ನಮ್ ಗ್ರಾಮಸ್ಥರನ್ನ ಕಾಯ್ತಾರು ನಮ್ ತಾಯಿ ಕೆಂಕೇರಮ್ಮ ಅಂತ.
ಹ್ಮ್
ನಾವು ಮೂವತ್ತು ವರ್ಷದಿಂದ ಬಾಡಿಗೆ ಮನೇಲಿ ಇದ್ದೋ ಸರ್, ಮೂವತ್ತು ವರ್ಷ ಬಾಡಿಗೆ ಮನೇಲಿ ಇದ್ದೋ.
ಆದ್ರೆ ಈಗ ಮೇಡಮ್ ಅವ್ರಿಗೆ ಹೇಳ್ತೀರಲ್ಲ ನೀವು, ಯಾವ್ಯಾವ ಕಷ್ಟದವರು, ಈಗ ನೀವು ನಲವತ್ತು ವರ್ಷದಿಂದ ಸುಮಾರು ವರ್ಷದಿಂದ ನಾವು ಇಲ್ಲಿ ನೋಡ್ತಾ ಇದೀವಿ ಅಂತಂದ್ರಲ್ಲ,
ಹಾ ಹೇಳಿ.
ಹೌದು.
ಎಂತೆಂತ ಕಷ್ಟಗಳನ್ನ ಪರಿಹಾರ ಮಾಡಿದ್ರು ತಾಯಿ ನೀವು ಕಂಡಂಗೆ?
ಅಯ್ಯೋ ಸರ್, ಇದ್ರ ಬಗ್ಗೆ ಹೇಳ್ಬೇಕು
ಬೇಜಾರು.
ಹ್ಮ್
ಇಲ್ಲ.
ಸರ್ ನಮಸ್ತೆ, ನನ್ನ ಹೆಸರು ಅನು ಅಂತ.
ಹ್ಮ್ ನಿಮ್ಮ ಹೆಸರು? ಹ್ಮ್
ನಾನು ಇವಳು ಅಕ್ಕ ತಂಗಿಯರೇ, ಚಿಕ್ಕಮ್ಮ ದೊಡ್ಡಮ್ಮನ ಮಕ್ಕಳು.
ಹಾ
ನಾವೆಲ್ಲ ಹುಟ್ಟಿ ಬೆಳೆದಿಲ್ಲ ಕೆಂಕೇರಮ್ಮನ ಬೀದಿನೇ.
ಹಾ
ನಾವು ಆಡ್ಕೊಂಡು ಇಲ್ಲಿ ಎಮ್ಮೆ ಎಲ್ಲ ಮೇಯಿಸ್ಕೊಂಡು, ಇಲ್ಲಿ ಕೆರೆ ಎಲ್ಲ ಇತ್ತು, ಇಲ್ಲೆಲ್ಲ ಆಟ ಆಡ್ಕೊಂಡು, ಇಲ್ಲಿ ತಳಿಗೆ ಅನ್ನ ಕೊಡೋದನ್ನೆಲ್ಲ ತಿನ್ಕೊಂಡು ನಾವಿಲ್ಲೇ ನಮ್ ಕಾಲ ಕಳ್ದಿರೋದು ನಾವಿಲ್ಲೇ.
ಹ್ಮ್
ಹಂಗಾಗಿ ನಮ್ ತಾಯಿ ಹೇಳೋರು ಅವಾಗ, ಈ ಹಿಂದೆಗಡೆ ಬೀದಿ ಇದೆ, ಈ ದೇವಸ್ಥಾನದ ಹಿಂದೆ ಒಂದು ರೋಡ್ ಇದೆ, ಅದು ಈ ಕಡೆ ಮೊದ್ಲು ಓಡಾಡಕ್ ದಾರಿ ಇತ್ತು, ಇವಾಗ ದಾರಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವಾಗೆಲ್ಲ ಅಲ್ಲಿ ಕಾಲ್ರಗಳು ಬಂದ್ಬಿಡ್ತಿತ್ತಂತೆ.
ಹ್ಮ್
ಕಾಲ್ರಗಳು ಬಂದು ಅಮ್ಮ ಆಗಿ ಅಮ್ಮ ಆಗಿ ಸುಮಾರು ಮಕ್ಳುಗಳು ಸತ್ತೋದ್ರಂತೆ.
ಹ್ಮ್
ಆವಾಗ ನಮ್ ತಾಯಿ ಹೇಳಿದ್ರು, ಆ ಜನ ಬಂದ್ಬಿಟ್ಟು ದೇವ್ರನ್ನ ಕೇಳ್ಕೊಳ್ಳೋರಂತೆ, ಹಿಂಗೆ ಎಲ್ಲ ಹಿಂಗ್ ಸತ್ತೋಗ್ತಿದಾರಲ್ಲ, ನೀನ್ ಇಲ್ಲಿ ಇದೆಯಲ್ಲ, ಏನ್ ಕಾಯ್ತಾ ಇಲ್ವಲ್ಲ ನೀನು, ಎಲ್ರು ಇಷ್ಟ್ ಮಕ್ಳೆಲ್ಲ ಸತ್ತೋಗ್ತಿದಾರಲ್ಲ ಅಂತ ಕೇಳ್ಕೊಂಡಾಗ ಅಮ್ಮ ಬಂದ್ಬಿಟ್ಟು ಏನ್ ಮಾಡಲಂತೆ, ಹಂಗೆ ಅವತ್ರ ಒಂದ್ ಮಧ್ಯರಾತ್ರಿ ಅಲ್ಲಿ ಹಳ್ಳಿಕಟ್ಟೆ ಇದೆಯಲ್ಲ, ಈಗ ಬಂದ್ರಲ್ಲ ನೀವು, ಹಳ್ಳಿಕಟ್ಟೆ ಹತ್ರ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಕುತ್ಕೊಂಡ್ರಂತೆ, ಒಂದಷ್ಟು ಸೀರೆ ಉಟ್ಕೊಂಡು ಕೂತಿದ್ರಂತೆ ಇವ್ರು.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಈ ಮಾರಿದಿರೆಲ್ಲರೂ ಸುಮಾರು ಜನ ಮಾರಿದಿರ್ ಬಂದ್ರಂತೆ. ಅವರೇ ತಾನೇ ಮಾರಿದಿರೇ ಬಂದು ಬಂದು ಅಮ್ಮ ಆಗಿ ಆಗಿ ಎಲ್ಲಾರನು ಕರ್ಕೊಂಡು ಹೊರ್ಟೋಗ್ತಿದ್ರಂತಲ್ಲ.
ಹ್ಮ್
ಅವ್ರನ್ನೆಲ್ಲಾರನು ಕರಿಯ ಅವ್ರನ್ನೆಲ್ಲಾರನು ಏನ್ ಮಾಡಿದ್ರಂತೆ, ಹಿಡ್ಕೊಂಡು ಅವ್ರ ಜೊತೆ ಎಲ್ಲ ಜಗಳ ಮಾಡಿದ್ರಂತೆ, ಯಾಕ್ ಬರ್ತಿದ್ದೀರಾ ನೀವು ಅಂತ.
ಹ್ಮ್
ಅವ್ರ ಕೈಲಿ ಕೆಂಕೇರಮ್ಮನ್ ಕೈಲಿ ಅವ್ರನ್ನ ಓಡ್ಸಕ್ ಆಗ್ಲಿಲ್ವಂತೆ.
ಹ್ಮ್
ಅವರೆಲ್ಲ ಸೇರ್ಕೊಂಡು ಅಷ್ಟೊಂದ್ ಜನ ಮಾರಿದಿರೆಲ್ಲ ಸೇರ್ಕೊಂಡು ಕೆಂಕೇರಮ್ಮನ್ ಹೊಡಿಬೇಕಾದ್ರೆ ಕೆಂಕೇರಮ್ಮ ಹತ್ಕೊಂಡು ಕೂಕೊಂಡ್ಬಿಟ್ರಂತೆ, ಅಣ್ಣ ಎಲ್ಲಿದ್ಯಾ ನೀನು ಬಾ ಅಂತ.
ಹ್ಮ್ ಹ್ಮ್
ಆಂಜನೇಯ ಸ್ವಾಮಿ ಬಂದ್ಬಿಟ್ಟು ಅವ್ ಓಡ್ ಬಂದ್ರಂತೆ. ಬಂದ್ಬಿಟ್ಟು ಏನ್ ಮಾಡಿದ್ರಂತೆ, ಬಾಲ್ದಲ್ಲಿ ಅಷ್ಟು ಜನ ಮಾರಿದಿರ್ನ ಸುತ್ಕೊಂಡ್ಬಿಟ್ರಂತೆ.
ಹ್ಮ್
ಸುತ್ಕೊಂಡು ತಂಗಿಗೆ ಹೇಳಿದ್ರಂತೆ, ನಿನ್ಗೆ ಎಷ್ಟ್ ಬೇಕೋ ಅಷ್ಟು ಹೊಡಿ ಇವ್ರಿಗೆ ಅಂತ ಹೇಳಿದ್ರಂತೆ.
ಹ್ಮ್
ಆಗ ಕೆಂಕೇರಮ್ಮ ಎಷ್ಟ್ ಬೇಕೋ ಅಷ್ಟು ಹೊಡೆದ್ಬಿಟ್ಟು ಹೇಳಿದ್ರಂತೆ, ನಾನು ಎಲ್ಲೆಲ್ಲಿ ಇರೋವರ್ಗೂನು ನೀವು ಎಲ್ಲೋ ಒಂದು ನನಗ್ ಗೊತ್ತಿಲ್ದಂಗೆ ಕಡೆ ಒಡೆಯಲ್ಲಿ ಎಲ್ಲೋ ಒಂದ್ ತಗೊಂಡೋಗ್ಬೇಕಷ್ಟೇ, ನೀವು ಹಿಂಗ್ ನನಗ್ ಗೊತ್ತಿರಂಗೆ ನೀವು ತಗೊಂಡೋಗಕ್ಕಾಗಲ್ಲ, ನನಗ್ ಗೊತ್ತಿಲ್ದಂಗೆ ಎಲ್ಲೋ ಒಂದ್ ತಗೊಂಡೋಗಿ ಅಷ್ಟೇ, ನಾನ್ ಈ ತರ ಹಿಂಗ್ ಸಾಯಕ್ ನಾನ್ ಬಿಡಲ್ಲ ಅಂತೇಳಿ ಅವ್ರ ಹತ್ರ ಭಾಷೆ ತಗೊಂಡು ಅವಾಗ ಬಿಟ್ರಂತೆ.
ಹ್ಮ್ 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 ಹ್ಮ್
ಬಿಟ್ಟಾಗ ಏನಾಗಿದಂತೆ, ಕೆಂಕೇರಮ್ಮಂದು ಮೂಗುತಿ ಕಳ್ದೋಗಿತ್ತಂತೆ.
ಹಾ ಹಾ
ಮೂಗುತಿ ಕಳ್ದೋಗಿತ್ತಂತೆ. ಮೂಗುತಿ ಕಳ್ದೋಗಿರ್ಬೇಕಾದ್ರೆ ಆ ದೇವಸ್ಥಾನದಲ್ಲಿ ಮೂಗುತಿ ಕಾಣಿಸ್ತಿಲ್ವಂತಲ್ಲ, ಅವಾಗೆಲ್ಲ ಗೌಡ್ರಗಳೆಲ್ಲ ಸೇರ್ಕೊಂಡು ಕೂತ್ಕೊಂಡು ಮಾತಾಡ್ತಿದ್ರಂತೆ. ಮಾತಾಡ್ತಿರ್ಬೇಕಾದ್ರೆ ದೊಡ್ಡ ಬೀದಿಲಿ ಒಬ್ರು ವಟಣ್ಣ ಅಂತ ಇದ್ರು.
ಹ್ಮ್
ಅವ್ರ ಮೇಲೆ ದೇವ್ರು ಒಂದ್ ಸ್ವಲ್ಪ ಬರೋದಂತೆ.
ಹ್ಮ್
ಅವ್ರ ಹತ್ರ ಬಂದ್ಬಿಟ್ಟು ಅವ್ರಿಗೆ ಅವ್ರ ಅವ್ರ ಮೈ ಮೇಲೆ ಬಂದು ಹೇಳ್ತಂತೆ, ಇಲ್ಲ ಹಿಂಗ್ ರಾತ್ರಿ ಜಗಳ ಆಯ್ತು, ಇಂಥ ಕಡೆ ನಂದು ಮೂಗುತಿ ಬಿದ್ದೈತೆ, ಹೋಗಿ ಎತ್ಕೊಂಬನ್ನಿ ಅಂತ.
ಹ್ಮ್
ಅವ್ರು ಅವಾಗೆಲ್ಲ ಎತ್ಕೊಳಕ್ ಹೋದಾಗ ರಾಸಿ ರಾಸಿ ಕರಿ ಬಳೆಗಳೆಲ್ಲ ಬಿದ್ದಿತ್ತಂತೆ.
ಹ್ಮ್
ಆ ರಾಸಿ ರಾಸಿ ಕರಿ ಬಳೆಗಳು ಬಿದ್ದಾಗ ಆ ಮಧ್ಯದಲ್ಲಿ ಮೂಗುತಿ ಸಿಕ್ಕಿ ತಗೊಂಬಂದ್ ಹಾಕಿದ್ರಂತೆ ತಾಯಿಗೆ.
ಹ್ಮ್
ಅದನ್ನ ನಮ್ ತಾಯಿ ಯಾವಾಗ್ಲೂ ಹೇಳ್ತಾ ಇದ್ರು, ಯಾಕೆ ಈಗ ಅಮ್ಮಗಳು ಬಂದ್ರು ಯಾಕೆ ಏನು ಆಗ್ತಾ ಇಲ್ಲ ಅಂದ್ರೆ, ಕಾಲ್ರ ಬಂದು ಅವಾಗ ಕೆಂಕೇರವ್ವ ಈ ತರ ಮಾತ್ ತಗೊಂಡಿರೋದಕ್ಕೆ ಇವತ್ತು ಯಾರಿಗೂ ಕಾಲ್ರ ಬರ್ತಾ ಇಲ್ಲ, ಇವತ್ತು ಅಮ್ಮ ಬಂದ್ರು ಎಲ್ಲೋ ಒಂದ್ ಬರುತ್ತೆ ಹೋಗುತ್ತೆ ಅಷ್ಟೇ, ಬಿಟ್ರೆ ಇಲ್ಲ ಅಷ್ಟ.
ಹ್ಮ್ ಹ್ಮ್
ಅದು ಅದೊಂದ್ ಪವಾಡ. ಅದನ್ನ ನಾನ್ ಚಿಕ್ಕದ್ರಿಂದನೂ
ಈಗಲೂ ಹಾಗೆ ಆಗಿದೆ.
ಈಗೂ ಅದೇ, ಈಗೂ ಫೈನಲ್ ಸ್ಟೇಜ್ ಮಕ್ಳಿಗೆ ಹುಷಾರಿಲ್ಲ ಅಂದ್ರೆ
ಈಗೂ ಈ ಕ್ಷಣಕ್ಕೂನು ಅಮ್ಮ ಆದ್ರೆ ನಾವು ಅಮ್ಮನ್ ಸಾಗಾಕದಿಲ್ಲೇ, ಅಮ್ಮನ್
ಹಾ
ಮಕ್ ಮಕ್ಳಿಗೆ ಏನೇ ಹುಷಾರಿಲ್ಲ ಅಂದ್ರುನುವೆ, ಮಕ್ಳಿಗೆ ಅಮ್ಮ ಆದ್ರೂ ಅಷ್ಟೇನೆ,
ಸಾಗಾಕದಿಲ್ಲೇ ನಾವು ಇಲ್ಲಿ ಬಂದ್ ಕೇಳ್ಕೊಂಡ್ರೆ ಒಳ್ಳೇದಾಗತ್ತೆ.
ಹ್ಮ್
ಮಕ್ಳಿಗೆ ಇವಾಗ ಅಕಸ್ಮಾತ್ ಫೈನಲ್ ಸ್ಟೇಜು ಹಾಸ್ಪಿಟ್ಲಲ್ಲಿ ಫೈನಲ್ ಸ್ಟೇಜ್ ಇದ್ದಾಗ ಮಕ್ ಮಕ್ಳು ಬದುಕಕ್ಕೆ ಆಗಲ್ಲ ಅಮ್ಮ ಅಂತ ಅಂದಾಗ ಈ ಅಮ್ಮನ್ನ
ಹ್ಮ್
ಮೊಸರನ್ನ ಮಾಡ್ಕೊ ಬಂದು ಎಡೆ ಇಕ್ಕಿ
ಬಂದು ಆ ತಾಯಿನಿಗೆ ನೈವೇದ್ಯ ಮಾಡಿ
ಮೊಸರನ್ನ ಮತ್ತೆ ಬೇವಿನ ಸೊಪ್ಪು ಬೆಲ್ಲ
ಹ್ಮ್
ನಾವು ಪೂಜಾರಪ್ಪರಿಗೆ ಹೇಳ್ತೀವಿ ಹಿಂಗ್ ಮಾಡ್ಕೊಡಿ ಅಂತ, ಅವ್ರು ಮಾಡ್ಕೊಡ್ತಾರೆ.
ಹಾಕ್ಬಿಟ್ಟು ನೈವೇದ್ಯ ಮಾಡ್ತೀವಿ, ಮಾಡ್ಕೊಡ್ತಾರೆ.
ಯಾರು ಇಲ್ಲಿ ಅದು ಇದನ್ನಲ್ಲ ಮಾಡ್ಕೊಡ್ತಾರೆ ಅವ್ರ ಭಕ್ತಿಯಿಂದ. ಈ ಅಮ್ಮಂದು ಪ್ರಸಾದನ ಇಲ್ಲಿರೋರ್ಗೆಲ್ಲ ಭಕ್ತರಿಗೆಲ್ಲ ಕೊಟ್ಟಿದ್ ಮಾಡ್ಕೊಂಡು ಇವತ್ತು ಅಷ್ಟೇನೆ ಎಷ್ಟೋ ಜನ ಹೇಳೋದಂತ ಎಂತೆಂತದಲ್ಲಿ ಫೈನಲ್ ಸ್ಟೇಜ್ ಅಲ್ಲಿ ಬದುಕಲ್ಲ ಅನ್ನೋ ಒಂದು ಆಗಲ್ಲ ಅನ್ನೋರ್ನ ಮಕ್ಳನ್ನೆಲ್ಲ
ಮಕ್ಕಳನ್ನೆಲ್ಲ ಇಲ್ಲಿ ಬರ್ತೀವಿ.
ಆಗಿದೆ, ನಾವು
ಬದುಕಿಸ್ತವ್ರೆ.
ಹ್ಮ್
ನೋಡಿದೀವಿ.
ಆಮ್ಯಾಕೆ ಉಸ್ರೇ ಇಲ್ಲ ಅನ್ನೋ ಮಕ್ಳು ಉಸಿರು ಬಂತಕ್ಕ ತಾಯಿ ಅಂತ ಎಷ್ಟೋ ಜನ ಮಕ್ಳು ಎತ್ಕೊ ಬಂದವ್ರೆ.
ಹ್ಮ್
ಇವಾಗ ನಾನೇ ಹೇಳಿಲ್ವಾ, ಇವಾಗ ನಾವು ಚಿಕ್ಕೂರಿಂದ ಅಮ್ಮನ್ನ ಅವತ್ತಿಂದ ಇವತ್ತವರೆಗೂ ನಾವ್ ಎಲ್ಲೋದ್ರು ಫಸ್ಟ್ ಅಮ್ಮನ ಹೆಸರು ಹೇಳೋದು.
ಹ್ಮ್
ಇವತ್ತವರೆಗೂ ನಾವು ಗಂಡ ಹೆಂಡತಿ ಆಗ್ಲಿ ಯಾರೇ ಆಗ್ಲಿ ಎತ್ತಿ ಆಗ್ಲಿ ಈ ಅಮ್ಮನ ಹೆಸರು ಹೇಳಿದ್ವಲ್ಲ, ಏನಾರ ಕಷ್ಟ ಅಯ್ಯೋ ಏನಪ್ಪಾ ಮಾಡೋದಂದಾಗ ಆ ರೂಪದಲ್ಲಿ ಯಾವ ರೂಪದಲ್ಲಾರ ಬಂದು ನಮ್ಗೆ ಹೆಲ್ಪ್ ಮಾಡೇ ಮಾಡ್ತಾರೆ.
ಕೆಂಕೇರಮ್ಮನೇ ನೆನ್ಸ್ಕೊಳ್ಳೋದು ನಾವು.
ಇಲ್ಲಿರೋ ಗ್ರಾಮಸ್ಥರಿಗೆಲ್ಲ ಅಷ್ಟೇನೆ ಎಷ್ಟೋ ಜನ ಅಯ್ಯೋ ಇವತ್ ಸೈಟು ನನ್ ಕೈ ಬಿಟ್ಟಾಗದೆ ನಾನು ಏನವ್ವ ಮಾಡ್ಲಿ ಅನ್ನೋದಾಗ ಆಗದೇ ಇಲ್ಲ, ಕೋರ್ಟ್ಗೆಲ್ಲ ಹೋಗ್ ಬಂದವ್ರೆ, ಆಗದೇ ಇಲ್ಲ
ಹ್ಮ್ ಹ್ಮ್
ಆಗುತ್ತೆ ಆಮೇಲೆ.
ಫೈನಲ್ ಸ್ಟೇಜ್ ಅಲ್ಲಿ ಅಂತ ಕೊನೆಯಲ್ಲಿ ಹತ್ರದಲ್ಲೇ ರಾಜಿ ಮಾಡ್ತಾರೆ. ಈ ಅಮ್ಮ ಯಾವತ್ತೂ ಅಷ್ಟೇ ಸರ್, ನಂಬಿ
ಹಾ
ನಮ್ದವ್ರ ಕೈ ಬಿಡಲ್ಲ, ಕೈ ಹಿಡಿತಾಳೆ.
ಕಾಪಾಡವ ಮಾತ್ರ ಮೋಸ ವಂಚನೆ ಎಲ್ಲ ನೋಡಿ ಸುಳ್ಳು ತಟ್ಪಟ ಕಪಟ ಅಂತವಕ್ಕೆಲ್ಲ ಅವಕಾಶ ಇಲ್ಲ. ಅವು ಅವು ನಾವ್ ಹೇಳಂಗೆ ಇಲ್ಲ, ನಾವ್ ಹೇಳಂಗೆ ಇಲ್ಲ. ಆ ಅಮ್ಮನೇ ನೋಡ್ಕೊಂತಾಳೆ, ನಾವೇನು ಹೇಳಂಗೆ ಇಲ್ಲ. ಹತ್ರಲ್ಲೂ ನಾವ್ ಈಗೂ ಹೇಳ್ತೀವಿ, ಕೆಂಕೇರಮ್ಮ ಅಂತಂದ್ರೆ ಎಂತೆಂತ ಕಷ್ಟದಲ್ಲಿರೋರ್ನೆಲ್ಲ ಬದುಕಿಸೋಳೆ ಗೊತ್ತಾ? ಒಂದು ಜೀವ ಒಂದು ಆಗಲ್ಲ.
ಈಗ ಮೊನ್ನೆ ನಡೆದು ಒಂದು ಒಂದ್ ತಿಂಗಳು ಎರಡ್ ತಿಂಗಳಾಯ್ತು, ನಮ್ಮ ಅತ್ತೆಯವ್ರನ್ನ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ತಾನೇ ಸೀರಿಯಸ್. ಇವತ್ತೊಂದ್ ರಾತ್ರಿ ಬಿಟ್ರೆ ಇನ್ ಬದುಕಲ್ರು. ಇವತ್ತೊಂದ್ ರಾತ್ರಿ ದೊಡ್ಡ ಆಸ್ಪತ್ರೆ ಕರ್ಕೊಂಡೋಗಿ.
ಅವರು ಅಷ್ಟೇ, ಅವರು ಚಿಕ್ಕೂರಿಂದನೂ ಇವ್ರ ಅತ್ತೆಯವರು ನಾಂಚರಮ್ಮ ಅಂತ, ಅವರು ಆ ಅಮ್ಮ ಅವರು ಅಷ್ಟೇ, ಅವ್ರು ದೊಡ್ಡವರು. ನಾವು ಚಿಕ್ಕ ಮಕ್ಳಿದ್ದಾಗಿಂದಾನು ಹೇಳ್ತಿದ್ರು ಆ, ಕೆಂಕೇರಮ್ಮ ಕೆಂಕೇರಮ್ಮ ಅಂತ. ಅವ್ರಿಗೆ ಅವ್ರು ಇರೋ ಜಾಗನ ಅವ್ರ ತಂದೆ ಯಾವ್ದೇ ಹೊತ್ತಲ್ಲಿ ನಮ್ಮ ಕೆಂಕೇರಮ್ಮನ ಹೆಸ್ರು ಬರ್ದಿರಂತೆ. ತಿರ್ಗಾ ಮತ್ತೆ ಅವ್ರ ಹತ್ರ ಕೇಳ್ಕೊಂಡು ನಮ್ಮ ಹಸ್ಮರ್ ದೊಡ್ಡ ಜನ ಅವ್ರ ಜಾಗ ಅವ್ರಿಗೆ ಕೊಟ್ರಂತೆ. ಅವತ್ತಿಂದ ಇವತ್ತವರೆಗೂ ಈ ಅಮ್ಮನ್ಗೆ ಏನೇ ಒಂದ್ ಪೂಜೆ ಪುರಸ್ಕಾರ ಮಾಡಿದ್ರು ಇವ್ರ ಹೆಸರು ಹೇಳ್ತಾರೆ. ಇವತ್ತು ಆ ಅಮ್ಮನ್ಗೆ ಫೈನಲ್ ಸ್ಟೇಜು, ಬದುಕಲ್ಲ ಅಂದಾಗ.
ನಾಳೆ ಇರಲ್ರು ಕರ್ಕೊಂಡ್ ಹೊರ್ಟಿದ್ವಿ ದೊಡ್ಡ ಆಸ್ಪತ್ರೆಗೆ ಅಂತಿದ್ರು.
ಹ್ಮ್
ಕನಕಪುರದ ಆಸ್ಪತ್ರೆಗೆ ಹೋದ, ಗೌರ್ಮೆಂಟ್ ಆಸ್ಪತ್ರೆಗೆ ಆಗಲ್ತಮ್ಮ ಅನ್ಬಿಟ್ರು. ಆಮೇಲೆ ಬೆಂಗಳೂರು ಕರ್ಕೊ ಹೋಗ್ರಿ ಅಂದ್ರು. ಅಲ್ಲೋಗಿ ಅಡ್ಮಿಟ್ ಮಾಡ್ದೆ ಬೆಂಗಳೂರಲ್ಲಿ.
ಹ್ಮ್.
ಅಡ್ಮಿಟ್ ಮಾಡೋದಕ್ಕೆ ಹದಿನೈದು ದಿವಸ ನಾವು ಆಸ್ಪತ್ರೆಯಲ್ಲಿ ಇದ್ದು, ಇಲ್ಲ ಹೋಗುವಾಗ ಇಲ್ಲಿ ಕರ್ಪೂರ ಕೈ ಮುಗ್ಬಿಟ್ಟೋದೆ.
ಹ್ಮ್
ನನ್ ಜವಾಬ್ದಾರಿ ನಿನ್ ಮೇಲೆ ಭಾರ ಹಾಕಿ ನಾನ್ ಕರ್ಕೊಳ್ತಾ ಇದ್ದೀನಿ ಕಣವ, ನನ್ ಕೆಟ್ಟ ಹೆಸರು ತರ್ಬೇಡ.
ಹ್ಮ್
ಮನೆಯಿಂದ ಆ ಅಮ್ಮನ್ನ ಇದ್ ಮಾಡ್ಬೇಕು ಅನ್ನೋದಕ್ಕೂ ನನ್ ಕೆಟ್ಟ ಹೆಸರು ತರ್ಬೇಡ ಕಣವ. ಈ ಬದುಕಿಸ್ಕೊ ಬರೋ ಹೊಣೆ ನಿಂದು, ನಿನ್ಗೇನು ನಿನ್ ವಾಮಕ್ಕೆ ಏನ್ ಕಾಣಿಕೆ ಕೊಡ್ಬೇಕೋ ಅದನ್ನ ಕೊಡ್ಸೋ ಜವಾಬ್ದಾರಿ ನಂದು ಅಂತ ಇಲ್ಲೇ ಕರ್ಪೂರ ಹಸಿ ಕೈ ಮುಗ್ಬಿಟ್ಟು ಹೋದು.
ಹ್ಮ್.
ಉಳಿಸ್ಕೊ ಬಂದು ಅಲ್ಲಿಂದ ಹದಿನೈದು ದಿವಸ ಬಿಟ್ಟು ಉಳಿಸ್ಕೊ ಬಂದು ವಾಮಕ್ಕೆ ಆ ಹತ್ತು ಸಾವಿರ ರೂಪಾಯಿ ದಕ್ಷಿಣೆಯಾಗೆ ನಮ್ಮ ಅವ್ವನ್ಗೆ
ಹ್ಮ್
ಚೆಂಡು ಹೋಮಕ್ಕೆ ಪ್ರಥಮ ಬೋಣಿ ಅವರೇ ಹತ್ ಸಾವಿರದ ಒಂದ್ ರೂಪಾಯಿ ತಂದು ಕೆಂಕೆರಮ್ಮನ್ ಚೆಂಡು ಹೋಮಕ್ಕೆ ಕೊಟ್ರು. ಇವಾಗೂ ಅಷ್ಟೇ ನಮ್ ಗ್ರಾಮಸ್ಥರಲ್ಲಿ ನಾವು ಚೆಂಡು ಹೋಮ ಮಾಡ್ಬೇಕಾದ್ರೆ ನಾವು ಮನ್ ಮನೆ ವಿಸಿಟಿಂಗ್ ಕೊಡ್ತೀವಿ. ಏನು ಇವಾಗ ನಮ್ಗೆ ವಯಸ್ಸವ್ರೆ ಏನ್ ಮಾಡ್ಬೇಕು ಅಂದಾಗ ಏನ್ ಹೇಳ್ತಾರೆ ಗೊತ್ತಾ ಜನ, ಅಯ್ಯೋ ಕೊಡೋಣ ಬಿಡು, ನಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಅಂತ. ಕೋವಿಡ್ ಅಲ್ಲೇ ನಮ್ಮನ್ನೆಲ್ಲ ಕಾಪಾಡೋಳೆ ಯಾರು ಅನ್ನಲ್ಲ. ಇವತ್ತವರೆಗೂ ಅಷ್ಟೇ ನಮ್ ಕನಕ ತಾಲೂಕ್ ಮಾತ್ರ ಅಲ್ಲ, ನಮ್ಮ ಫ್ರೆಂಡ್ ಸರ್ಕಲ್, ನಮ್ ಬಂಧು, ನಮ್ ಬಳಗ, ಮೈಸೂರು, ಮಂಡ್ಯ, ಹಾಸನ್ನು, ಮತ್ತೆ ಇದು ಕೆ ಜಿ ಎಫ್ ಆ ಕಡೆ ಎಲ್ಲರೂ ಈ ತಾಯಿಗೆ ನಮ್ಗೆ ಅಲ್ಲಿಂದ ಕಳಿಸ್ತಾರೆ.
ಹ್ಮ್.
ನಮ್ ಕೈಲಿ ನಮ್ ಕಡೆಯಿಂದ ಇಷ್ಟು ಕಳ್ಸಿ ಅಮ್ಮನ್ಗೆ ಅಂತ ಹೇಳ್ತಾರೆ. ಇವತ್ತಿಗೂ ಅಷ್ಟೇ ಬೆಂಗಳೂರಲ್ಲಿ ನಮ್ಮ ಹುಡುಗರೆಲ್ಲ ಅವ್ರು ಇಲ್ಲಿ ನಮ್ಮ ಗ್ರಾಮಸ್ಥರು ಹೋಗಿ, ನಮ್ಮ ವೆಂಕೋಬ್ರಾವ್ ಅಂತ ಅವ್ರು ಹೋಗಿ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲೂ ಅವ್ರಿಗೆ ತಿನ್ನಕ್ ಅನ್ನ ಇರ್ಲಿಲ್ಲ, ಅಷ್ಟು ಕಷ್ಟ. ಇವತ್ತು ಒಬ್ಬ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದು ವರ್ಷಕ್ಕೂ ವರ್ಷ ವರ್ಷ ಪ್ರತಿ ವರ್ಷ ನಮ್ ಕೆಂಕೆರಮ್ಮನ್ ಕೊಂಡೋದಿನ ಜಾತ್ರೆ ದಿನ ಬಂದು ಈ ತಾಯಿನ ಅದ್ದೂರಿಯಾಗಿ ಪೂಜೆ ಮಾಡ್ಕೊಂಡು.